ಕುಮಟಾ ತಾಲೂಕಿನ ಹಳಕಾರ ವಿಲೇಜ್ ಫಾರೆಸ್ಟ್ ವ್ಯಾಪ್ತಿಯಲ್ಲಿ ಹೊಲನಗದ್ದೆ ಪಂಚಾಯತ್ ವತಿಯಿಂದ ಕೈಗೊಳ್ಳಲಾಗುವ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ತಾಲೂಕಿನ ಹಳಕಾರ ವಿಲೇಜ್ ಫಾರೆಸ್ಟ್ ವ್ಯಾಪ್ತಿಯಲ್ಲಿನ ಒಂದು ಗುಂಟೆ ಜಾಗವನ್ನು ವಿಲೇಜ್ ಫಾರೆಸ್ಟ್ನವರೇ ठराವು ಮಾಡಿ ಹೊಲನಗದ್ದೆ ಗ್ರಾಮ ಪಂಚಾಯಿತಿಯಿಂದ ನಿರ್ಮಾಣವಾಗಲಿರುವ ಕಸ ವಿಲೇವಾರಿ ಘಟಕಕ್ಕೆ ನೀಡಿದ್ದಾರೆ. ಅದರಂತೆ ಪಂಚಾಯತ್ ಅಧಿಕಾರಿಗಳು ಆ ಜಾಗದಲ್ಲಿ ಕಸ ವಿಲೇವಾರಿ ಘಟಕ ನಿರ್ಮಿಸಲು ಅಗತ್ಯವಾದ ಪೂರ್ವ ಸಿದ್ಧತಾ ಕಾಮಗಾರಿಯನ್ನ ಕೈಗೊಳ್ಳಲು ಮುಂದಾಗಿದ್ದಾರೆ. ಇದನ್ನ ಅರಿತ ಸ್ಥಳೀಯರು ಈಗ ವಿಲೇಜ್ ಫಾರೆಸ್ಟ್ ಕೈಗೊಂಡ ನಿರ್ಣಯದ ವಿರುದ್ಧವೇ ತಿರುಗಿ ಬಿದ್ದಿದ್ದು, ನಮ್ಮ ಅರಣ್ಯ ಪ್ರದೇಶದಲ್ಲಿ ಕಸ ವಿಲೇವಾರಿ ಘಟಕ ನಿರ್ಮಿಸುವುದು ಬೇಡ ಎಂದು ವ್ಯಾಪಕ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಹಳಕಾರ ಭಾಗದ ಜನರು ಹೊಲನಗದ್ದೆ ಗ್ರಾಮ ಪಂಚಾಯತ್ ಪಿಡಿಒ ನಾಗರಾಜ್ ನಾಯ್ಕ್ ಅವರಿಗೆ ಮನವಿ ಸಲ್ಲಿಸಿ ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ನಮ್ಮೆಲ್ಲರ ವಿರೋಧ ಇದೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ನೈಸರ್ಗಿಕ ಆಕ್ಸಿಜನ್ ಪ್ಲಾಟ್ ಎಂದೇ ಹೆಸರುವಾಸಿಯಾದ ಈ ಹಳಕಾರ ವಿಲೇಜ್ ಫಾರೆಸ್ಟ್ನಲ್ಲಿ ಕಸ ವಿಲೇವಾರಿ ಘಟಕ ನಿರ್ಮಿಸಿದರೆ ಅಲ್ಲಿನ ಶುದ್ಧ ವಾತಾವರಣ ಹದಗೆಡುತ್ತದೆ. ಈ ಭಾಗದ ಜನರು ಹಣ್ಣು ಹಂಪಲು ಬೆಳೆಯಲು ಮತ್ತು ಕೃಷಿಗೆ ಪೂರಕವಾದ ಸರಕುಗಳಿಗಾಗಿ ಮೀಸಲಿಟ್ಟ ಈ ಪ್ರದೇಶವನ್ನ ಈಗ ಕೆಲವರು ಕಸದ ತೊಟ್ಟಿ ಮಾಡಲು ಹೊರಟಿರುವುದು ನಿಜಕ್ಕೂ ಖಂಡನೀಯ. ಹಾಗಾಗಿ ಪಂಚಾಯತ್ನವರು ಈ ಅರಣ್ಯ ಪ್ರದೇಶದಲ್ಲಿ ಕಸ ವಿಲೇವಾರಿ ಘಟಕ ನಿರ್ಮಿಸುವ ಯೋಜನೆಯನ್ನ ಕೈಬಿಡಬೇಕು. ಇಲ್ಲವಾದರೆ ಪರಿಸರ ಪ್ರೇಮಿಗಳ ನೇತೃತ್ವದಲ್ಲಿ ಊರಿನ ಜನರೆಲ್ಲ ಸೇರಿ ಪಂಚಾಯತ್ ಎದುರು ಉಗ್ರ ಹೋರಾಟ ಮಾಡುವುದಾಗಿ ಮನವಿಯಲ್ಲಿ ಎಚ್ಚರಿಸಿದ್ದಾರೆ.
ನನ್ನ ಸುತ್ತಮುತ್ತಲು ಕಾಣುತ್ತಿರುವ ಈ ಅರಣ್ಯ ಪ್ರದೇಶವು ಇನ್ನೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹಳಕಾರ್ ಗ್ರಾಮದಲ್ಲಿದೆ. ಇದು ಸುಮಾರು ಇನ್ನೂರ ಐವತ್ತು ಎಕರೆಗಳಷ್ಟು ವಿಸ್ತರಣವನ್ನು ಹೊಂದಿದ್ದು, ಇದನ್ನು ಏ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷ್ ಸರ್ಕಾರವು ನಮ್ಮ ಊರಿಗೆ, ಊರಿನ ಜನರಿಗೆ ಕೃಷಿಗೆ ಬೇಕಾದ ಸರಕು ಮತ್ತು ಅದಕ್ಕೆ ಬೇಕಾದಂಥ ಕೃಷಿಗೆ ಬೇಕಾದಂಥ ಮೇವು ದನಕರುಗಳಿಗೆ ಮತ್ತು ಉರುವಲಿ ಉರುವಲಿಗೆ ಬೇಕಾಗುವಂಥ ಕಟ್ಟಿಗೆಗೋಸ್ಕರ ಮತ್ತು ಈ ಅರಣ್ಯವನ್ನು ಮುಂದೆ ಕಾಪಾಡಿಕೊಂಡು ಬರಬೇಕಂತ ದೃಷ್ಟಿಯಿಂದ ಅವರಿಗೆ ಕೊಟ್ಟಿದ್ದಾರೆ ಎನ್ನುವ ಉಲ್ಲೇಖವಿದೆ. ಈಗ ಇದರ ಮಧ್ಯದಲ್ಲಿ ನಮ್ಮ ಪಂಚಾಯತ್ ಪಿ ಡಿ ಒ ಅವರು ಮತ್ತು ಕೆಲವು ಕಾಣದ ಕೈಗಳ ಸಹಾಯದಿಂದ ಈ ಒಂದು ಸುಂದರವಾದ ಅರಣ್ಯ ಪ್ರದೇಶದಲ್ಲಿ ಒಂದು ಕಸ ವಿಲೇವಾರಿ ಘಟಕವನ್ನು ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದನ್ನು ಇದಕ್ಕೆ ಮೊದಲ ಮುಂದೆ ಇದಕ್ಕೂ ಮುಂಚೆ ಮಾಡಲು ಬಂದಾಗ ನಮ್ಮೆಲ್ಲ ಊರಿನ ನಾಗರಿಕರು ಇದನ್ನು ವಿರೋಧ ಮಾಡಿದರು. ಆದರೂ ಕೂಡ ಅದು ಸ್ವಲ್ಪ ದಿನದ ಮಟ್ಟಿಗೆ ಯಾವುದೇ ರೀತಿಯ ಆ್ಯಕ್ಟಿವಿಟಿ ಆಗಿರಲಿಲ್ಲ. ಈಗ ಮತ್ತೆ ಅದನ್ನೇ ಶುರು ಮಾಡಬೇಕು ಅಂತ ಹೇಳಿ ಮಾಡ್ತಾರೆಂಬಂಥ ಒಂದು ಸೂಚನೆ ನಮಗೆ ಬಂದಿದೆ. ಅದಕ್ಕಾಗಿ ನಮ್ಮ ಊರಿನ ಎಲ್ಲರೂ ನಾವು ಇದಕ್ಕೆ ವಿರೋಧ ಮಾಡ್ತಾ ಇದ್ದೇವೆ. ಈ ಒಂದು ಸುಂದರವಾದ ಪರಿಸರವನ್ನು ನಾವು ಕಾಪಾಡಿಕೊಂಡು ಬರ್ತಾ ಇದ್ದೇವೆ ಮತ್ತು ನೂರು ವರ್ಷಗಳಿಂದ ಈ ಒಂದು ಪರಿಸರವನ್ನು ಕಾಪಾಡಿಕೊಂಡು ಬಂದು ಸಾವಿರಾರು ಸಸಿಗಳನ್ನು ವರ್ಷ ವರ್ಷ ನೆಡ್ತಾ ಇದ್ದೇವೆ. ಅದಕ್ಕಾಗಿ ಇದರಲ್ಲಿ ಯಾವುದೇ ರೀತಿಯ ಕಸ ವಿಲೇವಾರಿ ಘಟಕ, ಯಾವುದೇ ರೀತಿಯ ಕಾಣದ ಕೈಗಳ ಸಹಾಯ ಇದ್ದರೂ ಕೂಡ ಪಿ ಡಿ ಒದವರು ಇದನ್ನು ಮಧ್ಯದಲ್ಲಿ ಕೈಬಿಟ್ಟು ಮುಂದೆ ಆಗುವ ಅನಾಹುತವನ್ನು ತಪ್ಪಿಸಬೇಕು ಮತ್ತು ಈ ಸುಂದರವಾದ ಪರಿಸರವನ್ನು ಹಾಳು ಮಾಡಬಾರದೆಂದು ನಾವು ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ. ಮತ್ತು ಒಂದು ವೇಳೆ ಇವರು ಅದೇ ರೀತಿ ಮುಂದುವರಿಸಿದರೆ ನಾವು ಉಗ್ರವಾದ ಹೋರಾಟ ಮಾಡಿಬಿಟ್ಟು ಮತ್ತು ಯಾವ ಎಲ್ಲಿ ಅವರು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಲ್ಲಿ ನಾವು ಸತ್ಯಾಗ್ರಹವನ್ನು ಮಾಡಬೇಕು. ನಮ್ಮ ಊರಿನವರಷ್ಟೇ ಅಲ್ಲದೆ ಇದಕ್ಕೆ ಬೇರೆ ಬೇರೆ ನಮ್ಮ ಜಿಲ್ಲೆಯ ಪರಿಸರ ಪ್ರೇಮಿಗಳನ್ನು ಮತ್ತು ಸಾಮಾಜಿಕ ಕಾರ್ಯಕರ್ತರನ್ನು ತಂದು ಉಗ್ರವಾದ ಹೋರಾಟ ಮಾಡಬೇಕಂತ ತೀರ್ಮಾನಿಸಿದ್ದೇವೆ. ಅದರಂತೆ ನಾನು ಪಿ ಡಿ ಒದವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತಾ ಇರುವುದೇನೆಂದರೆ, ಯಾವುದೇ ರೀತಿಯ ನಿಮಗೆ ಪ್ರೆಸ್ ಇರ್ಬೋದು, ದಬಾವ್ ಇರ್ಬೋದು, ಆದರೂ ಕೂಡ ಇದನ್ನು ಮಧ್ಯದಲ್ಲೇ ಕೈಬಿಟ್ಟು ಇದನ್ನು ಇಷ್ಟಕ್ಕೆ ನಿಲ್ಲಿಸಿ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮನವಿ ಸಲ್ಲಿಕೆಯಲ್ಲಿ ಹೊಲನಗದ್ದೆ ಗ್ರಾಮ ಪಂಚಾಯತ್ ಸದಸ್ಯರಾದ ಮಾದೇವಿ ಮುಕ್ರಿ, ಸಾವಿತ್ರಿ ಪಟಗಾರ್, ಮಾಜಿ ಸೈನಿಕ ಪ್ರಕಾಶ್ ಪಟಗಾರ್, ಹಳಕಾರ ಗ್ರಾಮಸ್ಥರಾದ ವಿಶ್ವನಾಥ್ ಪಟಗಾರ್, ಅಜಿತ್ ಗುನಗ, ಲಕ್ಷ್ಮಣ್ ಪಟಗಾರ್, ಕುಸುಮಾ ಪಟಗಾರ್, ಉಮಾ ಪಟಗಾರ್, ವಿನಾಯಕ ಮುಕ್ರಿ, ಮಾರು ಮುಕ್ರಿ, ಅಣ್ಣಪ್ಪ ಹರಿಕಾಂತ, ರಾಜು ಹರಿಕಾಂತ, ರಾಮ ಗುನಗ, ಮಹೇಶ್ ಪಟಗಾರ್ ಇತರರು ಇದ್ದರು. ಇನ್ನು ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಪ್ರತಿಕ್ರಿಯಿಸಿದ ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ ಅವರು, ನಮ್ಮ ಪಂಚಾಯತ್ ವತಿಯಿಂದ ಕಸ ವಿಲೇವಾರಿ ಘಟಕ ನಿರ್ಮಿಸಲು ಸ್ಥಳಾವಕಾಶ ಕೋರಿ ಹಳಕಾರ ವಿಲೇಜ್ ಫಾರೆಸ್ಟ್ಗೆ ಮನವಿ ಮಾಡಲಾಗಿತ್ತು. ನಮ್ಮ ಮನವಿಗೆ ಸ್ಪಂದಿಸಿದ ಹಳಕಾರ ಫಾರೆಸ್ಟ್ ತೆರವು ಮಾಡಿ ಒಂದು ಗುಂಟೆ ಜಾಗ ನೀಡಿದೆ. ಸ್ಥಳೀಯರಿಗೆ ತೊಂದರೆ ಆಗದಂತೆ ಕಸ ವಿಲೇವಾರಿ ಮಾಡುತ್ತೇವೆ, ಸ್ಥಳೀಯರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಹೊಲನಗದ್ದೆ ಪಂಚಾಯತದಲ್ಲಿ ಕಸ ವಿಲೇವಾರಿಯ ಸಮಸ್ಯೆ ಬಹು ಜ್ವಲಂತ ಸಮಸ್ಯೆಯಾಗಿ ಕಾಡ್ತಾ ಇದೆ. ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕಳೆದ ಮೂರು ವರ್ಷಗಳಿಂದ ಆ ಒಂದು ಘಟಕವನ್ನು, ಕಸ ವಿಲೇವಾರಿ ಘಟಕವನ್ನು ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಗ್ರಾಮ ಪಂಚಾಯತ್ ಇತ್ತು. ಆದರೆ ಕಳೆದ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ ಮೇಲೆ ಗ್ರಾಮ ಅರಣ್ಯ ಸಮಿತಿಯವರಲ್ಲಿ ವಿನಂತಿ ಮಾಡಿಕೊಂಡು ಜನನಿ ಬಿಡ ಪ್ರದೇಶದ ಹೊರತಾಗಿ ಎಲ್ಲೂ ಜನವಸತಿ ಇಲ್ಲದೇ ಇರತಕ್ಕಂಥ ಒಂದು ಸ್ಥಳವನ್ನು ಗುರುತಿಸಿ ನಮಗೆ ಒಂದು ಗುಂಟೆ ಕ್ಷೇತ್ರವನ್ನು ಕಸ ವಿಲೇವಾರಿ ಮಾಡೋದಕ್ಕೆ ಕೊಟ್ಟು ನಮಗೆ ಅನುವು ಮಾಡಿಕೊಡ್ರಿ ಅನ್ನುವಂಥ ಒಂದು ವಿನಂತಿ ಮಾಡಿದಾಗ ಅವರು ಒಪ್ಪಿ ಈಗಾಗಲೇ ಗ್ರಾಮ ಅರಣ್ಯ ಸಮಿತಿಯವರು ನಮಗೆ ಒಂದು ಗುಂಟೆ ಕ್ಷೇತ್ರವನ್ನು ಕಸ ವಿಲೇವಾರಿ ಘಟಕವನ್ನು ರಚನೆ ಮಾಡೋದಕ್ಕೆ ನೀಡಿದ್ದಾರೆ. ಜೊತೆಯಲ್ಲಿ ನಾನು ತಹಶೀಲ್ದಾರ್ ಅವರಲ್ಲಿ ನಮ್ಮ ಗ್ರಾಮ ಪಂಚಾಯತ ವಿನಂತಿಯನ್ನು ಮಾಡಿಕೊಂಡು ತಹಶೀಲ್ದಾರ್ ಅವರು ಸರ್ವೆ ಡಿಪಾರ್ಟ್ಮೆಂಟಿನ ಮುಖಾಂತರ ನಮಗೆ ಒಂದು ಗುಂಟೆ ಜಾಗೆಯನ್ನು ಸರ್ವೆ ಮಾಡಿ ಕೂಡ ಡಿಮಾರ್ಕೇಶನ್ ಮಾಡಿಕೊಟ್ಟಿದ್ದಾರೆ. ಆ ಕಾರಣದಿಂದ ನಾವು ಈಗ ಅಲ್ಲಿ ಸಾಕಷ್ಟು ಪ್ರವಾಸೋದ್ಯಮ ಎಲ್ಲ ಕ್ಷೇತ್ರಗಳು ಬೆಳೀತಾ ಇರೋದ್ರಿಂದ, ಜನಸಂಖ್ಯೆ ಬೆಳೀತಾ ಇರೋದ್ರಿಂದ ಕಸ ವಿಲೇವಾರಿ ಬಹಳ ಕಷ್ಟಕರವಾದಂಥ ಒಂದು ಸಮಸ್ಯೆ ಆಗಿದೆ. ಆ ಕಾರಣದಿಂದ ನಾವು ಅಲ್ಲಿ ಒಂದು ಕಸ ವಿಲೇವಾರಿ ಘಟಕವನ್ನು ಮಾಡಿ ಇಂದಿನ ಒಂದು ಪದ್ಧತಿಯಲ್ಲಿ ಪ್ರತಿನಿತ್ಯ ಇಲ್ಲ ಪ್ರತಿ ಎರಡು ದಿವಸಕ್ಕೊಮ್ಮೆ ಆ ಕಸ ವಿಲೇವಾರಿಯನ್ನು ಸೆಗ್ರಿಗೇಷನ್ ಅನ್ನು ಮಾಡಿ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಕೇವಲ ಒಣ ಕಸಗಳನ್ನು ಮಾತ್ರ ಸಂಗ್ರಹ ಮಾಡಿ ಇಡುವಂತಹ ಒಂದು ವ್ಯವಸ್ಥೆ ಇದೆ. ಆ ಕಾರಣದಿಂದ ಬಹುಶಃ ಇದರಿಂದ ಪರಿಸರಕ್ಕಾಗಲಿ ಸುತ್ತಮುತ್ತಲಿನ ಜನರಿಗಾಗಲಿ ಯಾರಿಗೂ ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ ಎನ್ನುವಂಥ ಒಂದು ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಜೊತೆಯಲ್ಲಿ ಒಂದು ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹಳಕಾರ ಗ್ರಾಮಸ್ಥರು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಬೇಕು. ಅವರ ಎಲ್ಲ ರೀತಿಯಾದಂಥ ಸಂಶಯಗಳೇನಾದ್ರು ಇದ್ದರೆ ಅದನ್ನು ಪರಿಹರಿಸಿಕೊಡೋದಕ್ಕೆ ನಾವು ಸಿದ್ಧರಿದ್ದೇವೆ ಅನ್ನುವಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ನನ್ನ ಗ್ರಾಮಸ್ಥರಿಗೂ ಕೂಡ ಮಾಡ್ತಾ ಇದ್ದೇನೆ.
Canara plus news, Kumta.